Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ರಾಮ ಮಂದಿರದ ಬಗ್ಗೆ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ನಿಮ್ಮ ಮೊದಲನೇ ಪ್ರಶ್ನೆ, ಅಯೋಧ್ಯೆ ಯಾವ ನದಿಯ ದಡದಲ್ಲಿದೆ? ಆಯ್ಕೆಗಳು: ಗಂಗಾ ನದಿ, ಯಮುನಾ ನದಿ, ಮಹಾನದಿ, ಸರಯೂ ನದಿ. ಸರಿಯಾದ ಉತ್ತರ ಸರಯೂ ನದಿ. ಅಯೋಧ್ಯೆಯ ಮೊದಲಿನ ಹೆಸರೇನು? ಆಯ್ಕೆಗಳು: ಬುಧಾನ್ಪುರ್, ಬಿಕಾಪುರ್, ಫೈಜಾಬಾದ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಫೈಜಾಬಾದ್. ಅಯೋಧ್ಯ ರಾಮ ಮಂದಿರ ಎಷ್ಟು ಎತ್ತರವಿದೆ? ಆಯ್ಕೆಗಳು: ನೂರ ಅರವತ್ತೊಂದು ಅಡಿ, ನೂರ ಐವತ್ತು ಅಡಿ, ನೂರ ಎಂಬತ್ತೊಂಬತ್ತು ಅಡಿ, ಇನ್ನೂರ ಐವತ್ತೊಂದು ಅಡಿ. ಸರಿಯಾದ ಉತ್ತರ ನೂರ ಅರವತ್ತೊಂದು ಅಡಿ. ಅಯೋಧ್ಯೆ ರಾಮಮಂದಿರ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: ಉತ್ತರಾಖಂಡ್, ಉತ್ತರ ಪ್ರದೇಶ್, ಹರಿಯಾಣ, ರಾಜಸ್ಥಾನ್. ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಅಯೋಧ್ಯ ರಾಮಮಂದಿರದ ವಾಸ್ತುಕಾರ ಯಾರು? ಆಯ್ಕೆಗಳು: ಚಂದ್ರಕಾಂತ್ ಸೋಮಪುರ್, ಅಮಿತ್ ಶಾ, ಸೋಹನ್ ಬನ್ಸಾಲ್, ಯಾರೂ ಅಲ್ಲ. ಸರಿಯಾದ ಉತ್ತರ ಚಂದ್ರಕಾಂತ್ ಸೋಮಪುರ್. ಅಯೋಧ್ಯ ರಾಮಮಂದಿರದ ನಿರ್ಮಾಣ ಯಾವ ಕಂಪನಿ ವಹಿಸಿಕೊಂಡಿದೆ? ಆಯ್ಕೆಗಳು: Tata, L and T, Adani group, ಯಾವುದೂ ಅಲ್ಲ. ಸರಿಯಾದ ಉತ್ತರ ಎಲ್ ಆ್ಯಂಡ್ ಟಿ.
ಅಯೋಧ್ಯ ರಾಮ ಮಂದಿರದ ನಿರ್ಮಾಣದ ಶಿಲಾನ್ಯಾಸ ಯಾವಾಗ ಮಾಡಲಾಯಿತು? ಆಯ್ಕೆಗಳು: ಐದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು, ಹದಿನೈದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೈದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು, ಐದನೇ ಜುಲೈ ಎರಡು ಸಾವಿರದ ಇಪ್ಪತ್ತು. ಸರಿಯಾದ ಉತ್ತರ ಐದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು. ಅಯೋಧ್ಯೆ ರಾಮ ಮಂದಿರದಲ್ಲಿ ಸ್ತಂಭಗಳ ಸಂಖ್ಯೆ ಎಷ್ಟಿದೆ? ಆಯ್ಕೆಗಳು: ಮುನ್ನೂರು, ಐದುನೂರು, ಮುನ್ನೂರ ತೊಂಬತ್ತೆರಡು, ನಾಲ್ಕುನೂರ ಐವತ್ತು. ಸರಿಯಾದ ಉತ್ತರ ಮುನ್ನೂರ ತೊಂಬತ್ತೆರಡು. ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ? ಆಯ್ಕೆಗಳು: ನಾಗರ ಶೈಲಿ, ದ್ರಾವಿಡ ಶೈಲಿ, ವೇಸರ ಶೈಲಿ, ಗಾಥಿಕ್ ಶೈಲಿ. ಸರಿಯಾದ ಉತ್ತರ ನಾಗರ ಶೈಲಿ. ಅಯೋಧ್ಯೆಯಲ್ಲಿನ ರಾಮ ಮಂದಿರಕ್ಕೆ ಮೂರ್ತಿ ಕೆತ್ತಿದವರು ಯಾರು? ಆಯ್ಕೆಗಳು: ವಿಮಲ್ ಪಟೇಲ್, ಚಂಪತ್ ರಾಯ್, ಅರುಣ್ ಯೋಗಿರಾಜ್, ಯಾರೂ ಅಲ್ಲ. ಸರಿಯಾದ ಉತ್ತರ ಅರುಣ್ ಯೋಗಿರಾಜ್. ಅಯೋಧ್ಯೆಯಲ್ಲಿನ ರಾಮ ಮಂದಿರದಲ್ಲಿ ಎಷ್ಟು ಮಂಟಪಗಳಿವೆ? ಆಯ್ಕೆಗಳು: ನಾಲ್ಕು ಮಂಟಪ, ಐದು ಮಂಟಪ, ಎರಡು ಮಂಟಪ, ಹತ್ತು ಮಂಟಪ. ಸರಿಯಾದ ಉತ್ತರ ಐದು ಮಂಟಪ. ಅಯೋಧ್ಯೆಯಲ್ಲಿನ ರಾಮ ಮಂದಿರ ನಿರ್ಮಾಣ ಮಾಡುವ ಟ್ರಸ್ಟ್ನ ಹೆಸರೇನು? ಆಯ್ಕೆಗಳು: ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ, ಉತ್ತರ ಪ್ರದೇಶ ಸರ್ಕಾರ, ಕೇಂದ್ರ ಸರ್ಕಾರ, ವಿಶ್ವ ಹಿಂದೂ ಪರಿಷತ್. ಸರಿಯಾದ ಉತ್ತರ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ. ರಾಮ ಮಂದಿರದ ಜನ್ಮಭೂಮಿ ತೀರ್ಥಕ್ಷೇತ್ರದ ಮಹಾಸಚಿವರು ಯಾರು? ಆಯ್ಕೆಗಳು: ಮನೋಜ್ ಶರ್ಮಾ, ಪವನ್ ರಾವ್, ಚಂಪತ್ ರಾಯ್, ಯಾರೂ ಅಲ್ಲ. ಸರಿಯಾದ ಉತ್ತರ ಚಂಪತ್ ರಾಯ್. ರಾಮ ಮಂದಿರದ ಪರಿಸರದ ನಾಲ್ಕು ದಿಕ್ಕುಗಳಲ್ಲಿ ಏನಿದೆ? ಆಯ್ಕೆಗಳು: ನಾಲ್ಕು ಸ್ತಂಭಗಳು, ನಾಲ್ಕು ಮಂದಿರ, ನಾಲ್ಕು ಕಟ್ಟಡ, ಯಾವುದೂ ಅಲ್ಲ.
ಸರಿಯಾದ ಉತ್ತರ ನಾಲ್ಕು ಮಂದಿರ. ಬಾಲರಾಮನ ಪ್ರತಿಮೆಯ ಎತ್ತರ ಎಷ್ಟಿದೆ? ಆಯ್ಕೆಗಳು: ಐವತ್ತೊಂದು ಇಂಚು, ನಲವತ್ತೊಂದು ಇಂಚು, ಅರವತ್ತೊಂದು ಇಂಚು, ಎಪ್ಪತ್ತೊಂದು ಇಂಚು. ಸರಿಯಾದ ಉತ್ತರ ಐವತ್ತೊಂದು ಇಂಚು. ರಾಮ ಮಂದಿರದಲ್ಲಿ ಉರಿಯುವ ಅಗರಬತ್ತಿ ಎಷ್ಟು ಉದ್ದವಿದೆ? ಆಯ್ಕೆಗಳು: ನೂರು ಅಡಿ, ನೂರ ಒಂದು ಅಡಿ, ನೂರ ಐದು ಅಡಿ, ನೂರ ಎಂಟು ಅಡಿ. ಸರಿಯಾದ ಉತ್ತರ ನೂರ ಎಂಟು ಅಡಿ. ಸ್ವಚ್ಛ ತೀರ್ಥಸ್ಥಳಕ್ಕಾಗಿ ನರೇಂದ್ರ ಮೋದಿ ಯಾವ ಅಭಿಯಾನ ಆರಂಭಿಸಿದರು? ಆಯ್ಕೆಗಳು: ಸ್ವಚ್ಛ ಮಂದಿರ್, ಸ್ವಚ್ಛ ಸ್ಥಳ, ಸ್ವಚ್ಛ ರಸ್ತೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಸ್ವಚ್ಛ ಮಂದಿರ್. ಯಾವ ರಾಜ್ಯ ರಾಮಲಲ್ಲಾ ದರ್ಶನ ಯೋಜನೆ ಶುರು ಮಾಡಿದೆ? ಆಯ್ಕೆಗಳು: ಜಾರ್ಖಂಡ್, ಉತ್ತರ ಪ್ರದೇಶ್, ಛತ್ತೀಸ್ಗಢ, ಉತ್ತರಾಖಂಡ್. ಸರಿಯಾದ ಉತ್ತರ ಛತ್ತೀಸ್ಗಢ. ರಾಮ ಮಂದಿರದಲ್ಲಿ ಎಷ್ಟು ಅಂತಸ್ತುಗಳಿವೆ? ಆಯ್ಕೆಗಳು: ಐದು, ನಾಲ್ಕು, ಆರು, ಮೂರು. ಸರಿಯಾದ ಉತ್ತರ ಮೂರು. ಶ್ರೀರಾಮಮೂರ್ತಿಯ ಪ್ರಾಣ ಪ್ರತಿಷ್ಠೆ ಯಾವಾಗ ಮಾಡಲಾಯಿತು? ಆಯ್ಕೆಗಳು: ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತು ಜನವರಿ, ಹದಿನೆಂಟು ಜನವರಿ, ಹತ್ತೊಂಬತ್ತು ಜನವರಿ. ಸರಿಯಾದ ಉತ್ತರ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ರಾಮ ಮಂದಿರ ಪೂರ್ತಿಗೊಂಡ ನಂತರ ವಿಶ್ವದ ಎಷ್ಟನೇ ದೊಡ್ಡ ಹಿಂದೂ ದೇವಾಲಯವಾಗಲಿದೆ? ಆಯ್ಕೆಗಳು: ಮೊದಲನೆಯದು, ಎರಡನೆಯದು, ಮೂರನೆಯದು, ನಾಲ್ಕನೆಯದು. ಸರಿಯಾದ ಉತ್ತರ ಮೂರನೆಯದು. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.